Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಚಂಡೀಗಢದಲ್ಲಿ ಯುದ್ಧದ ಸೈರನ್ಗಳು ಮೊಳಗ್ತಾ ಇವೆ. ಯಾರೂ ಕೂಡ ಜನಸಾಮಾನ್ಯರು ಹೊರಗಡೆ ಬರಬೇಡಿ ಅನ್ನುವಂಥ ಸ್ಪಷ್ಟ ಸಂದೇಶ ರವಾನೆಯಾಗಿದೆ. ಚಂಡೀಗಢದಲ್ಲಿ ಎಲ್ಲಿ ನೋಡಿದರಲ್ಲಿ ಯುದ್ಧದ ಸೈರನ್ಗಳು ಮೊಳಗ್ತಾ ಇವೆ. ಮನೆಯ ಒಳಗಡೆನೇ ಇರಿ, ಯಾರೂ ಕೂಡ ಹೊರಗಡೆ ಬರಬೇಡಿ, ಯಾವ ಕಾರಣಕ್ಕೂ ಹೊರಗಡೆ ಬರಬೇಡಿ. ಅಲ್ಲಿ ಒಂದು ಲೆಕ್ಕದಲ್ಲಿ ಅಘೋಷಿತ ಕರ್ಫ್ಯೂ, ನರ ಪಿಳ್ಳೆ ಹೊರಗಡೆ ಬರ್ತಾ ಇಲ್ಲ. ಏರ್ಫೋರ್ಸ್ ಸೆಂಟರಿಂದ ಅಲ್ಲಿ ಸೈರನ್ ಮೊಳಗ್ತಾ ಇದೆ. ಯುದ್ಧದ ಸೈರನ್ಗಳು ಮೊಳಗ್ತಾ ಇವೆ, ಯಾರು ಕೂಡ ಹೊರಗಡೆ ಬರಂಗಿಲ್ಲ. ಬಾಲ್ಕನಿಯಲ್ಲಿ ನಿಂತು ಕೂಡ ಕುತೂಹಲದಿಂದ ನೋಡಂಗಿಲ್ಲ. ಇದು ಸ್ಟ್ರಿಕ್ಟ್ ಆದೇಶ ಇದು. ಅಂದರೆ ಅಲ್ಲಿಯ ಸ್ಥಿತಿಗತಿಗಳು ಸೂಕ್ಷ್ಮವಾಗಿವೆ, ಎಲ್ಲೋ ಮಾಹಿತಿ ಲಭ್ಯವಾಗಿದೆ, ಏನೋ ನಡಿಬಹುದು ಅನ್ನುವಂಥ ಒಂದು ವಾಸನೆ ಬಡಿದಿದೆ. ಅದಕ್ಕೋಸ್ಕರ ಸೇನೆ ಹೈ ಅಲರ್ಟ್ ಘೋಷಣೆ ಮಾಡಿದೆ. ಪಾಕಿಸ್ತಾನದ ಮೇಲೆ ಭಾರತದ ದಾಳಿ ಕೂಡ ಮುಂದುವರೆದಿದೆ. ಆ ಕಡೆ ಪಾಕಿಸ್ತಾನ ಒಂದು ಕಡೆ ದಾಳಿ ಮಾಡಿದ್ರೆ ಭಾರತ 10 ಕಡೆ ಹೊಡಿತಾ ಇದೆ. ಪಾಕ್ನ ಪಂಜಾಬ್ ಪ್ರಾಂತ್ಯ 5 ಡ್ರೋನ್ ದಾಳಿ ನಡೆಸಲಾಗಿದೆ. ಓಕಾರ ಕ್ಯಾಂಟ್ ಮೇಲೆ ಡ್ರೋನ್ ಮುಖಾಂತರ ದಾಳಿ. ವೆರಿ ಇಂಪಾರ್ಟೆಂಟ್ಲಿ, ಆ ಕಡೆ ಪಂಜಾಬ್ ಪ್ರಾಂತ್ಯ ಇದೆಯಲ್ಲ, ಬಹಳ ಶ್ರೀಮಂತ ಪ್ರದೇಶ, ವಿಪರೀತ ನೀರಾವರಿ, ಏನು ಒಬ್ಬೊಬ್ಬನ ಕೈನಲ್ಲಿ ಸಾವಿರ ಸಾವಿರ ಎಕರೆ ಭೂಮಿ, ಅಲ್ಲಿದ್ದಂಥವ್ರೆಲ್ಲರೂ ಕೂಡ ಪ್ರಭಾವಿಗಳು. ಇಡೀ ಪಾಕಿಸ್ತಾನದಲ್ಲಿ ಓದಿರುವಂಥವ್ರು ಬರೆದಿರುವಂಥವ್ರೆಲ್ಲ ಕೂಡ ಆ ಕಡೆಯವರನ್ನೇ. ಸೇನೆಯ ದಂಡನಾಯಕರು ಇಲ್ಲಿ ತನಕ ಯಾರ್ಯಾರು ಆಗಿದ್ದಾರೆ ಅವರೆಲ್ಲರೂ ಕೂಡ ಪಾಕಿಸ್ತಾನದ ಮೂಲದವರು. ಜೊತೆಗೆ ಸೇನಾ ನೆಲೆಗಳಿವೆ ಅಲ್ಲಿ. ಅಲ್ಲಿ ಉಗ್ರರು ಬಹಳ ಆರಾಮಾಗಿರ್ಬೋದು ಅನ್ನುವಂಥ ಕಾರಣಕ್ಕೋಸ್ಕರ, ಬಹಳ ಸೇಫ್ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ನೆಲೆಗಳನ್ನು ಸ್ಥಾಪನೆ ಮಾಡಿದ್ರು. ಅವುಗಳನ್ನು ನಿನ್ನೆ ಭಾರತ ಉಡಾಯಿಸಿದೆ. ಪಂಜಾಬ್ ಪ್ರಾಂತ್ಯ ದುರಹಂಕಾರದಿಂದ ಏನು ಮೆರಿತಾ ಇತ್ತು, ಪಂಜಾಬ್ ಪ್ರಾಂತ್ಯಕ್ಕೆ ಕೊಟ್ಟಿರುವಂಥ ಮರ್ಮಾಘಾತ ಇದು, ಮರ್ಮಾಘಾತ. ನೋಡಿ, ಇಸ್ಲಾಮಾಬಾದ್ನಲ್ಲಿ ಯಾವಾಗ ಸ್ಫೋಟ ಶುರುವಾಯ್ತಲ್ಲ, ಆವಾಗ ಅಲ್ಲಿನ ಪ್ರಧಾನಿ ಎದ್ನೋ ಬಿದ್ನೋ ಅಂತ ಓಡೋಗ್ತಾರೆ ಬಂಕರ್ ಕಡೆಗೆ ಅಂತಂದರೆ, ಇವತ್ತು ಪಾಕಿಸ್ತಾನದ ಸ್ಥಿತಿ ಯಾವ ರೀತಿ ಇದೆ ಯೋಚನೆ ಮಾಡಿ ನೀವು. ಒಂದು ರಾಷ್ಟ್ರ, ನಾನು ಅದಕ್ಕೆ ಹೇಳ್ತಾ ಇರ್ತೀನಿ ಯಾವಾಗಲೂ ಪಾಕಿಸ್ತಾನದ ಬಗ್ಗೆ, ಅದೊಂದು ದರಿದ್ರ ರಾಷ್ಟ್ರ, ಅದೊಂದು ಭಿಕ್ಷೆಯ ರಾಷ್ಟ್ರ, ಅದೊಂಥರ ಏನು ಅಂತಂದರೆ ನಾನು ಯಾವಾಗಲೂ ಅದು ಈ ಈ ಈ ಭಾರತ ಮತ್ತು ಇಂಗ್ಲೆಂಡಿನ ಈ ಶಾಪದ ಕೂಸದು, ಪಾಪದ ಸಂತಾನ ಅದು. ಪುಕ್ಸಟ್ಟೆ ಸಿಕ್ಕಂಥ ಒಂದು ರಾಷ್ಟ್ರ, ಪುಕ್ಸಟ್ಟೆ ಸಿಕ್ಕಂಥ ಒಂದು ಭೂಮಿ, ಪುಕ್ಸಟ್ಟೆ ಸಿಕ್ಕಂಥ ನದಿಯ ನೀರು, ಇನ್ನೇನು ಮಾಡುತ್ತೆ ಹೇಳಿ?